ನಾಯಕನಹಟ್ಟಿ ಪಟ್ಟಣದಲ್ಲಿ ಶುಕ್ರವಾರ ನಡೆದ ವಿಶ್ವಕರ್ಮ ಸಮಾಜದ ವತಿಯಿಂದ ವಿಶ್ವಕರ್ಮ ಜಯಂತ್ಯೋತ್ಸವವನ್ನು ವಿಜೃಂಭಣೆಯಿಂದ ಮೆರವಣಿಗೆ ಮೂಲಕ ಆಚರಿಸಲಾಯಿತು. ವಿಶ್ವಕರ್ಮ ದಿನಾಚರಣೆ ಬಗ್ಗೆ ಮಾತನಾಡಿದ ವಿಶ್ವಕರ್ಮ ಸಮಿತಿಯ ಅಧ್ಯಕ್ಷ ತಿಪ್ಪೇಶ್ ಆಚಾರ್, ವಿಶ್ವಕರ್ಮ ಜಯಂತಿಯನ್ನು ಇಂದು ಸಮುದಾಯದಲ್ಲಿ ಗಮನಾರ್ಹ ಪ್ರಾಮುಖ್ಯತೆಯನ್ನು ಹೊಂದಿದೆ. ಏಕೆಂದರೆ ಇದು ದೈವಿಕ ಸೃಷ್ಟಿಕರ್ತ ಎಂದು ಗೌರವಿಸಲ್ಪಡುವ ಭಗವಾನ್ ವಿಶ್ವಕರ್ಮನಿಗೆ ಗೌರವ ಸಲ್ಲಿಸುತ್ತದೆ ಮತ್ತು ಆಚರಿಸಲು ಸಮರ್ಪಿತವಾದ ಹಬ್ಬವಾಗಿದೆ ಅಂತ ತಿಳಿಸಿದರು. ಎನ ವಿಶ್ವಕರ್ಮ ಸಮಿತಿ ಕಾರ್ಯದರ್ಶಿ ಲೋಕೇಶ್ ಆಚಾರ್ ಮಾತನಾಡಿ, ಹಿಂದೂ ಪುರಾಣದಲ್ಲಿ ವಿಶ್ವಕರ್ಮನನ್ನ ಬ್ರಹ್ಮಾಂಡ, ಆಕಾಶ, ವಾಸ್ತುಶಿಲ್ಪಿ ಎಂದು ಪೂಜಿಸಲಾಗ್ತದೆ. ಶಿವನ ತ್ರಿಶೂಲ, ವಿಷ್ಣುವಿನ ಸುದರ್ಶನ ಚಕ್ರ, ರಾಜ ರಾವಣನ ಪುಷ್ಪಕ ವಿಮಾನ ಮತ್ತು ಇಂದ್ರನ ವಜ್ರ ಸೇರಿದಂತೆ ದೇವತೆಗಳಿಗೆ ವಿವಿಧ ಆಯುಧಗಳನ್ನು ರಚಿಸಲು ಮತ್ತು ನಿರ್ಮಿಸಲು ಹೆಸರುವಾಸಿಯಾಗಿದ್ದವರು. ಭಗವಾನ್ ಕೃಷ್ಣನ ರಾಜ್ಯವಾದ ದ್ವಾರಕ ಮತ್ತು ಪಾಂಡವರಿಗಾಗಿ ಭವ್ಯವಾದ ಮಾಯಾ ಸಭಾಭವನ ನಿರ್ಮಿಸಿದ ಕೀರ್ತಿಯು ವಿಶ್ವಕರ್ಮನಿಗೆ ಸಲ್ತದೆ ಅಂತ ತಿಳಿಸಿದರು. Harish Nayakanahatti, N K S T four news bureau, Chitradurga.